ಎ ಎನ್ ಎಂಆರ್ ನ್ಯೂಸ್ಗೆ ಸ್ವಾಗತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರಿಂದ ಆಕ್ರೋಶದ ನೋಡಿ ಪರೋಕ್ಷವಾಗಿ ರಾಜಕೀಯ ನಿವೃತ್ತಿ ಘೋಷಿಸಿದ ರಮೇಶ್ ಕುಮಾರ್ ಕೋಲಾರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಇಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಹಿರಿಯ ಕಾಂಗ್ರೆಸ್ ಮುಖಂಡ ಜನಘಟ್ಟ ವೆಂಕಟಮುನಿಯಪ್ಪ ಅವರ ಮೊದಲ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆ ಸೋಲುಂಡ ಹತಾಶರಾಗಿದ್ದಾರ ರಮೇಶ್ ಕುಮಾರ್ ನಾನು ಇನ್ನು ಮುಂದೆ ಸಾರ್ವಜನಿಕ ಜೀವನದಲ್ಲಿ ಕಾಣಿಸಿಕೊಳ್ಳಲ್ಲ ಜೀವನದಲ್ಲಿ ಸೋತಿದ್ದೇನೆ ಬದುಕಿನಲ್ಲಿ ಸೋತಾಗಿದೆ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡ್ರೆ ಮತ್ತೆ ರಾಜಕೀಯ ಮಾಡ್ತಾರೆ ಎನ್ನಬಹುದು ಬಿಳಿ ಶರ್ಟ್ ಹಾಕಿ ಹಾಕಿಕೊಂಡು ಕಾಣಿಸಬಹುದಿತ್ತು ಆದರೆ ಜೀವನದಲ್ಲಿ ಸೋತೆ ಚುನಾವಣೆಯಲ್ಲಿ ಸೋತೆ ನಾಲ್ಕಾಗಿತ್ತು ಐದನೇ ಬಾರಿ ಸೋತೆ ಯಾಕೆ ಸೋತೆ ಅಂದರೆ ನಂಬಿಕೆ ದ್ರೋಹ ಜೊತೆಗಿದ್ದು ಬೆನ್ನಿಗೆ ಚೂರಿ ಹಾಕಿದರು ಊಟಕ್ಕೆ ಕರೆದು ವಿಷ ಹಾಕಿದರು ನನ್ನ ಜೀವನದಲ್ಲಿ ನಾಲ್ಕನೇ ಗುಂಪಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುವೆ ಅವರು ಊಟಕ್ಕೆ ಕರೆದು ವಿಷ ಹಾಕಿದ್ದವರು ಭುಜದ ಮೇಲೆ ಕೈ ಹಾಕಿ ಹಿಂದೆ ತಿವಿದವರು ಜೊತೇಲಿ ಇದ್ದು ಕಾಲಿಗೆ ಅಡ್ಡ ಇಟ್ಟು ಬೀಳಿಸಿದವರು ದೇವರಿಗೆ ನಮಸ್ಕಾರ ಮಾಡೋಕ್ಕೆ ಮಲಗಿದಾಗ ಕತ್ತಿಗೆ ಕತ್ತಿ ಇಟ್ಟವರು ಇವರಿಗೆ ಎಲ್ರಿಗಿಂತ ಕೃತಜ್ಞತೆ ಅರ್ಪಿಸಿ ಭಗವಂತ ಅವರನ್ನು ಕಾಪಾಡಲಿ ನಮ್ಮಂಥ ದುಷ್ಟರನ್ನು ಅವರ ಮಂಥನ ಮಾಡ್ತಾ ಇರಲಿ ಈ ದೇಶ ಚೆನ್ನಾಗಿರಲಿ ಎಂದರು ಯಾರೊಬ್ಬರು ಹೆಸರು ಹೇಳದೆ ತಮ್ಮ ಸೋಲಿಗೆ ಕಾರಣರಾದರೂ ನೆನೆದ ರಮೇಶ್ ಕುಮಾರ್ ಮುಂದೆ ಇರ್ತೀನೋ ಇಲ್ಲವೋ ಅನ್ನೋ ಕಾರಣಕ್ಕೆ ಕಾರ್ಯಕ್ರಮಕ್ಕೆ ಬಂದೆ ಎಂದರು ವಿಧಾನಸಭೆ ಚುನಾವಣೆ ಸೋಲು ನೆನೆದು ಬೇಸರ ಹೊರಹಾಕಿದ ರಮೇಶ್ ಕುಮಾರ್ ಕೋಲಾರದ ನಗರದ ಟಿ ಚೆನ್ನಯ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಭಾಷಣದಲ್ಲಿ ಪರೋಕ್ಷವಾಗಿ ರಾಜಕೀಯ ನಿವೃತ್ತಿ ಘೋಷಿಸಿದಂತೆ ಮಾತನಾಡಿದ್ದುದು ವಿಶೇಷ ನಾನು ಕಾಪಾಡಿಕೊಡ್ತೇನೆ ಅನ್ನೋದಕ್ಕೆ ಅವಕಾಶ ಇರೋದಿಲ್ಲ ಬಡವರೆಲ್ಲ ನಿಮ್ಮನ್ನು ಆಶೀರ್ವದಿಸ್ತಾರೆ ಮಾಡಿದರೆ ಕೃಷ್ಣ ಕರೆಕ್ಟ್ ಆಗೋದಲ್ಲ ಇಬ್ರಾಹಿಣಿಗೆ ಭಯ ಅಂದ್ರೆ ಭಯ ಹೋಗ್ಬೋದಿಲ್ಲ ಅಯ್ಯೋ ಏನಾದ ಹೋಗ್ಬಿಡುತ್ತೋ ಏನೋ ಸಾರ್ವಜನಿಕ ಹಣ ಅಂದ್ರೆ ಎಲ್ಲಿ ನಮ್ಗೆ ಕೆಟ್ಟ ಬಂದ್ಬಿಡುತ್ತೋ ಸೊಸೈಟಿ ಮುಳುಗೋಗ್ಬಿಡುತ್ತೋ ಅಂತ ಹೇಳಿರುವಂತಹ ಕುಟುಂಬ ಅಂತ ಮನೆ ಊಟ ಮಾಡದೇ ಇಲ್ಲ ಸಾರ್ವಜನಿಕ ಹಣದೇ ತಿನ್ನೋದು ಮನೆ ಊಟ ಜೀರ್ಣೇ ಆಗೋದಿಲ್ಲ ನಾವು ಸಾಲನ್ನು ಕೊಟ್ರಿ ಹೆಣ್ಮಕ್ಳು ವಾಪಸ್ಸು ಕಟ್ಟಿದ್ರು ಒಂದು ಮೌನ ಕ್ರಾಂತಿ ಆಯಿತು ಮನಮೋಹನ್ ಸಿಂಗ್ ಅವರು ಸಾಲ ಮನ್ನಾ ಮಾಡತಕ್ಕಂಥ ಯೋಜನೆಯನ್ನು ಡಿಕ್ಲೇರ್ ಮಾಡಿದ್ರೆ ಅದರ ಬೆನಿಫಿಟ್ ಕೂಡ ಪಡ್ಕೊಳ್ಳಕ್ ಆಗದೆ ಇರೋ ನಾವು ತಲುಪಿಟ್ಟಿದ್ವಿ ಅಲ್ಲಿಂದ ಒಂದು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಮಾಡುವಂತ ಸಂಸ್ಥೆ ಆದ್ವಿ ನಾವು ಎರಡೂ ಜಿಲ್ಲೆಗಳಲ್ಲಿ ತೊಂಬತ್ತೈದು ತೊಂಬತ್ತಾರು ತೊಂಬತ್ತೇಳು ಪರ್ಸೆಂಟ್ ನೂರಕ್ಕೆ ಅಷ್ಟು ಜನ ಕರೆಕ್ಟ್ ಆಗಿ ಗಂತ್ರಿಗಳನ್ನು ವಾಪಸ್ ಕಟ್ಟಿದ್ರು ಯಾರು ಗಮನಿಸಲಿಲ್ಲ ಈ ದೇಶದಲ್ಲಿ ಫೈನಾನ್ಸ್ ಮಿನಿಸ್ಟರ್ ನೋಡಲಿಲ್ಲ ಅವರು ನೋಡಲಿಲ್ಲ ಮಾಧ್ಯಮದವರು ನೋಡಲಿಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಹಿಳಾ ಯಾರು ಇದನ್ನು ಗಮನಿಸಲಿಲ್ಲ ಮೌನ ಪ್ರಾರ್ಥನೆ ಮಾಡಿಬಿಟ್ವಿ ಹೆಣ್ಮಕ್ಳು ಸಾಲ ತಗೊಂಡ್ರೆ ಬಡವರು ಹೆಣ್ಮಕ್ಳು ಗಂಟು ಮುಳುಸೋದಿಲ್ಲ ಗಂಟಲ್ಲ ಅನ್ನೋದನ್ನು ರುಜುವಾಗಿ ಮಾಡಲಿ ಈ ಮಹಾನ್ ಭಾವನ ಪ್ರೇರಣೆ ನನಗಿತ್ತು ನಾನು ಅನ್ನೋ ಪ್ರಶ್ನೆ ನಮ್ಮ ಬದುಕಿನಲ್ಲಿ ಬರುವುದಿಲ್ಲ ನಾವು ನಮ್ಮ ಹಿಂದೆ ನಾಲ್ಕು ಜನ ಇದ್ರೆ ಮಾತ್ರ ಮಾಡೋಕ್ಕಾಗತ್ತೆ ಒಳ್ಳೆಯ ಕೆಲಸವನ್ನ ಪ್ರೋತ್ಸಾಹ ಮಾಡತಕ್ಕಂತಹ ಜನ ಇದ್ರು ನಮಗೆ ಪ್ರೋತ್ಸಾಹ ಕೊಟ್ಟರು ಸೋಲ್ಗೆ ಇದಕ್ಕೆ ನಾವು ಸಂಬಂಧ ಹಾಕ್ಬಾರ್ದು ಸೋಲು ಜನರ ತೀರ್ಮಾನ ಜನರ ತೀರ್ಮಾನವನ್ನು ಪ್ರಶ್ನೆ ಮಾಡುವ ಅಧಿಕಾರ ನಮ್ಗಿಲ್ಲ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕ ಜವಾಬ್ದಾರಿ ನಮಗಿರುತ್ತೆ ಇರುತ್ತೆ ಬಹಳ ಜನ ಸಿಗಲಿಲ್ಲ ಇಲ್ಲ ಸ್ವಾಮಿ ಎಲ್ಲೂ ಬರ್ತಾ ಇಲ್ಲ ಭುಜಾರಿ ಕಡಿಸ್ಕೊಂಡು ಮತ್ತೆ ಬಿಳಿ ಶರ್ಟ್ ಹಾಕಿಕೊಂಡು ಯಾಕೆ ಕಾಣಿಸ್ಕೊಳ್ಬೇಕಂದ್ರೆ ಮತ್ತೆ ಚುನಾವಣೆಗೆ ನಿಲ್ಲೋ ಆಸೆ ಇದ್ರೆ ಏನೇನಪ್ಪ ಆಗೋಯ್ತು ಅಂತ ಹೇಳಿ ಮದುವೆಗೆ ಹೋಗೋಣ ಸಾವುಗೂ ಹೋಗೋಣ ಬಿಟ್ಟಿಗೆ ಹೋಗೋಣ ರಥೋತ್ಸವ ಹೋಗೋಣ ಏನಪ್ಪಾ ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ ಸಾಧ್ಯ ಜೀವನದಲ್ಲಿ ಸೋ ಚುನಾವಣೆಯಲ್ಲಿ ಸೋತಿದ್ರೆ ನಾನು ನೆಲ್ತು ನಾಲ್ಕು ಆಗಿಬಿಟ್ಟು ಐದನೇ ಸೋಲು ಬದುಕ್ನಲ್ಲಿ ಸೋಲು ಏನ್ ಬದುಕ್ನಲ್ಲಿ ಸೋಲು ಅಂದ್ರೆ ನಂಬಿಕೆ ದ್ರೋಹ ಚುನಾವಣೆಯಲ್ಲಿ ಸೋಲದು ಹೆಚ್ಚು ಓಟ್ ಯಾರು ಅಂದ್ರೆ ಅವ್ರು ಗೆಲ್ತಾರೆ ಕಡಿಮೆ ಓಟ್ ಬಂದವರು ಸೋತಾರೆ ಆದ್ರೆ ಜತೆಯಲ್ಲೇ ಇಟ್ಟವರು ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತವ್ರು ಎಲ್ಲ ಸರಿ ಅಂತ ಹೇಳ್ತವ್ರು ಕೌಂಟಿಂಗ್ ಆದ ತಿಂಗಳ ತಿಂಗಳಾದ್ಮೇಲೆ ಒಂದೊಂದೇ ವರ್ತಮಾನಗಳು ಗಾಡಿಯಲ್ಲಿ ಬರ್ತದೆ ಈ ಮಹಾನ್ ಅವ್ರಿಗೆ ಹೀಗೆ ಆದ್ರಿಂದ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ಬೇಕಲ್ಲ ಮೊದಲನೇದಾಗಿ ವೆಂಕಟಮನಿ ಅಣ್ಣನ್ಗೆ ಅವ್ರಿ ಇಬ್ಬರು ಸಹೋದರರಿಗೆ ತೀರ್ಕೊಂಡಿರ್ತಕ್ಕಂಥ ತಿಮ್ಮರಾಯಪ್ಪನವ್ರಿಗೆ ಮೂರು ಜನ ನನ್ನ ತಂದರಿಗೆ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅವ್ರ ಕುಟುಂಬಕ್ಕೆ ನನ್ನ ಹೃದಯ ಪೂರ್ವಕ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳು ಎರಡನೇದಾಗಿ ಯೋಗ್ಯತೆ ಇದ್ದವನು ಯೋಗ್ಯತೆ ಇಲ್ಲದವನು ಇಂತಹ ಪುಣ್ಯ ಕೆಲಸಕ್ಕೆ ರವರು ಜವಾಬ್ದಾರಿ ತಗೊಂಡು ಮುಂದೆ ನಿಂತಿರುವವನ್ನೆಲ್ಲ ತಗೊಂಡು ಇಡೀ ಕಾರ್ಯಕರ್ತರ ಸಮೂಹಕ್ಕೆ ಸೇರಿಸಿಕೊಂಡು ನನ್ನನ್ನು ಕರೆಸಿದ್ರಿ ನಿಮಗೆ ಕೋಟಿ ಕೋಟಿ ನಮಸ್ಕಾರ ಮೂರನೇದಾಗಿ ಒಳ್ಳೇದೇ ಮಾಡಿದ ನಾವು ಕೆಟ್ಟದ್ದೇ ನಾವು ಕೆಲವರು ನನ್ನನ್ನೇ ಅಂತ ನಂಬ್ಕೊಂಡು ನಿಂತುಬಿಟ್ರು ಅವರಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರ ಮೂವರು ಮುಖ್ಯ ನಾಲ್ಕನೇವರು ಒಬ್ಬರಿದ್ದಾರೆ ಊಟಕ್ಕೆ ಕರೆದು ವಿಷ ಹಾಕಿದವರು ನಮಸ್ಕಾರ ಮಾಡ ಕತ್ತಿಗೆ ಕತ್ತಿ ಇಟ್ಟವ್ರು ಅವ್ರಿಗೆಲ್ಲರಿಗಿಂತಾತಿ ಕೃತಜ್ಞತೆಗಳನ್ನ ಅರ್ಪಿಸಿ ಭಗವಂತ ಇವರನ್ನ ಕಾಪಾಡಪ್ಪ ಅವ್ರಿಗೆ ಶಕ್ತಿ ಕೊಡಪ್ಪ ನಮ್ಮಂತ ದುಷ್ಟರನ್ನ ಅವರು ಮದ್ದನ ಮಾಡ್ತಾ ಹೋಗ್ಲಿ ಈ ದೇಶ ಚೆನ್ನಾಗಿರ್ಲಿ ಅಂತ ಇನ್ನೇನು ಹೇಳ್ಬೇಕು ನಾನು ಯಾರೊಬ್ಬರ ಹೆಸರು ನಾನು ನನಗೆ ಬರೋ ಆಸೆ ಇಲ್ಲ ಇಂದು ಸಾರ್ವಜನಿಕ ಕಾಣಿಸ್ಕೊಡೋ ಆಸೆ ಇಲ್ಲ ಅಲ್ಲಿ ಅವ್ರು ಫೋನ್ ಮಾಡಿ ಹೇಳಿದ್ರು ಅಲ್ಲಿ ಅಣ್ಣನ ಇಡೀ ಕುಟುಂಬ ಬರುತ್ತೆ ಎಷ್ಟೋ ಜನ ನನಗೆ ಪ್ರಾಣ ಬಿಟ್ಟರೆಲ್ಲ ಸ್ನೇಹಿತರೆಲ್ಲ ಕಾಣ್ತಾರೆ ಮುಖನಾದ್ರೂ ನೋಡ್ಬೋದು ಕಡೆ ಪಕ್ಷ ನಾನೆಲ್ಲೂ ನೋಡಕ್ಕಾಗ ಹೋದ್ರೆ ನನ ಮುಖನ್ನಾದ್ರೂ ಎಲ್ಲ ನೋಡಕ್ಕಾಗುತ್ತೆ ಅವತ್ ಎಲ್ಲಿತ್ತು ಎಲ್ಲಿ ಎಲ್ಲಿ ಸತ್ತೋಗ್ತು ಯಾರು ಬರ್ತಾರೋ ಯಾರು ಗೊತ್ತಾರೋ ಗೊತ್ತಾಗುತ್ತೆ ಇವೆಲ್ಲ ಯೋಚನೆ ಮಾಡಿ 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 ರಾತ್ರಿಯೆಲ್ಲ ಯೋಚನೆ ಏನ್ ಮಾತಾಡ್ಬೇಕು ಏನ್ ಮಾತಾಡ್ತಾರೆ ಯಾರೊಬ್ಬರು ವಿಷಯ ಇರಬಾರ್ದು ಕಹಿ ಇರಬಾರ್ದು ವಿಷಯ ಇರಬಾರ್ದು